ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ನಿಮಗೆ ಎರಡು ತಾಂತ್ರಿಕ ಪ್ರಯೋಗಗಳನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ, ಇವತ್ತು ವಿಶೇಷವಾಗಿ ಮೌನಿ ಅಮಾವಾಸ್ಯೆ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ಮನೆಯ ಮುಂಭಾಗದಲ್ಲಿ ಇವತ್ತು ವಿಶೇಷವಾಗಿ ನಾನು ಹೇಳುವಂಥ ರೀತಿಯಲ್ಲಿ ನೀವು ನಾನು ಹೇಳುವಂಥ ವಸ್ತುಗಳನ್ನು ಹಾಕಿ ದೀಪದ ಆರಾಧನೆ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಕುಂಭಮೇಳ ನಡೀತಾ ಇರುವಂಥ ಸಂದರ್ಭದಲ್ಲಿ ನಾವು ಪ್ರಯಾಗ್ ಅಂದರೆ ನಾವು ಅಲ್ಲಿ ಹೋಗಿ ನಾವು ನದಿ ಸ್ನಾನಗಳನ್ನು ಮಾಡೋದಕ್ಕೆ ಆಗಲ್ಲ, ಅಲ್ಲಿ ಸಿಗುವಂಥ ಅನುಷ್ಠಾನಗಳನ್ನು ಕೂಡ ನಾವು ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ವಿಶೇಷವಾಗಿ ಮನೆಯಲ್ಲೇ ನಾವು ಮಾಡ್ಕೊಳ್ಳೋ ಅಂಥ ಚಿಕ್ಕ ಪುಟ್ಟ ಸರಳ ಪರಿಹಾರಗಳನ್ನು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಇದನ್ನು ನಾವು ಮಾಡ್ಕೊಬೇಕು ಅಂದರೆ ನೋಡಿ, ನೂರ ನಲವತ್ತ್ನಾಲ್ಕು ವರ್ಷಗಳ ಹಿಂದೆ ನಡೆದಿರುವಂಥ ಕುಂಭಮೇಳದ ಸಮಯದಲ್ಲಿ ಪ್ರಯಾಗಲ್ಲಿ ನಡೀತಾ ಇರುವಂಥ ಸಂದರ್ಭಗಳಲ್ಲಿ ಸರಸ್ವತಿ, ಗಂಗಾ, ಯಮುನಾ ನದಿಗಳು, ಮೂರೂ ನದಿಗಳು ಹೆಂಗೆ ನದಿಗೆ ಸೇರಿಕೊಂಡು ನಮ್ಮ ಜೀವನಕ್ಕೆ ನಾವು ಮಾಡಿರೋಂಥ ಪಾಪ ಪುಣ್ಯಗಳನ್ನು ನಿವಾರಣೆ ಮಾಡ್ತಾರೋ ಅಂಥ ನೀರಿಗೆ ಅದರದೇ ಆದ ಸ್ಥಾನಮಾನ ಗೌರವ ಇರೋದ್ರಿಂದ ಅಂಥ ನದಿಗಳಲ್ಲಿ ನಾವು ಹೋಗಿ ವಿಶೇಷವಾಗಿ ಪೂಜೆ ಪುನಸ್ಕಾರನ ಮಾಡಿ ನದಿಗೆ ಅಂತಲೇ ಒಂದು ಗೌರವನ ಸಲ್ಲಿಸಿ ಬರಬೇಕಾಗುತ್ತೆ. ಅಂಥದ್ದನ್ನು ನಾವು ಅಲ್ಲಿ ಹೋಗಿ ಮಾಡೋಕ್ಕಾಗ್ಲಿಲ್ಲದರು ಇವತ್ತಿನ ದಿನ ಗೋಧೂಳಿ ಸಮಯದಲ್ಲಿ ನೀವು ವಿಶೇಷವಾಗಿ ಅಂದರೆ ನಮಗೆ ಇವತ್ತು ಆಕಾಶದಲ್ಲಿ ಚಂದ್ರ ಇರೋದಿಲ್ಲ, ಆದರೆ ನಕ್ಷತ್ರಗಳಿರುತ್ತೆ. ಅಂಥ ನಕ್ಷತ್ರಗಳಿರೋಂಥ ಸಂದರ್ಭದಲ್ಲಿ ವಿಶೇಷವಾಗಿ ನಾಲ್ಕು ನಕ್ಷತ್ರಗಳು ನೇರವಾಗಿ ಇರೋವಂಥದ್ದು ಗೋಚರ ಆಗುತ್ತೆ. ಬುಧ ಇರ್ಬೋದು, ಮಂಗಳ ಇರ್ಬೋದು, ಶುಕ್ರ ಇರ್ಬೋದು, ಶನಿ ಇರ್ಬೋದು. ಈ ರೀತಿ ಒಂದೇ ಸರಳ ರೇಖೆಯಲ್ಲಿ ಬರುವಂಥ ಗ್ರಹ ಗ್ರಹಗತಿಗಳಿಂದ ನಕ್ಷತ್ರಗಳು ಕೆಲವೊಬ್ರಿಗೆ ಕಾಣಿಸುತ್ತೆ, ಕೆಲವೊಬ್ರಿಗೆ ಕಾಣಿಸೋದಿಲ್ಲ. ಆದರೆ ಯಾಕಂದರೆ ಇವತ್ತು ನಮಗೆ ಶುಕ್ರ ಗ್ರಹನ ಅನುಗ್ರಹ ತುಂಬ ಬೇಕಾಗಿದೆ, ಮಂಗಳನ ಅನುಗ್ರಹ ತುಂಬಾ ಬೇಕಾಗಿದೆ. ಯಾಕಂದರೆ ಮಂಗಳ ಗ್ರಹಗಳಿಂದ ನಮ್ಮ ಜೀವನದಲ್ಲಿ ನಮ್ಮ ಮನೆಯಲ್ಲಿ ಮಂಗಳ ಕಾರ್ಯಗಳು ನೆರವೇರ್ತಾ ಇಲ್ಲ ಅಂದಾಗ ನಮಗೆ ನಮ್ಮ ಜೀವನದಲ್ಲಿ ಮಂಗಳ ಗ್ರಹದಿಂದ ಆಗಬೇಕಾದಂಥ ಅನುಕೂಲಗಳು ಆಗಲಿ ಅನ್ನೋ ಉದ್ದೇಶದಿಂದ ಬುಧ ಬಂದು ಭೂಮಿಕಾರಕ ಆಗಿರ್ತಾನೆ. ನಮಗೆ ಒಂದೊಳ್ಳೆ ಮನೆ ಕಟ್ಟಬೇಕು, ಒಂದೊಳ್ಳೆ ಮನೆಯಲ್ಲಿ ಸುಖವಾಗಿ ಸಂತೋಷವಾಗಿ ಇರಬೇಕಂದ್ರೆ ನಾವು ಭೂಮಿಯಿಂದ ಅಂದರೆ ಬುಧ ಗ್ರಹದ ಅನುಗ್ರಹ ಕೂಡ ಬೇಕಾಗಿರುತ್ತೆ. ಇನ್ನು ಶುಕ್ರದೇವನ ಅನುಗ್ರಹ ಬೇಕು ಅಂದರೆ ನಮಗೆ ಹಣ ಆಸ್ತಿ ಇರ್ಬೋದು, ವ್ಯಾಪಾರ ವಹಿವಾಟುಗಳಲ್ಲಿ ಅಭಿವೃದ್ಧಿ ಆಗಬೇಕು ಅಂದರೆ ನಾವು ಶುಕ್ರನ ನಾವು ಪ್ರಾರ್ಥನೆ ಮಾಡಬೇಕು. ಅದ್ರ ಜೊತೆಗೆ ಗುರುಗ್ರಹ ಕೂಡ ಇರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆ ಗುರುಗ್ರಹಗಳಿದ್ದಾಗ ನಮಗೆ ಮದುವೆ ವಿಳಂಬ ಆಗ್ತಾ ಇರ್ಬೋದು, ಅಥವಾ ಸಂತಾನ ಸಮಸ್ಯೆ ಆಗ್ತಾ ಇರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ನಿಮಗೆ ಗೊತ್ತಿಲ್ಲದಿದ್ದಂಗೆ ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಯ ಇಲ್ದಲೇ ಇರೋ ಅಂಥದ್ದು ಇರ್ಬೋದು. ಅದನ್ನೆಲ್ಲ ನಾವು ಮಾಡ್ಕೊಬೇಕು ಅಂತಂದರೆ ವಿಶೇಷವಾಗಿ ಗುರು ಪ್ರಾರ್ಥನೆಯನ್ನು ಕೂಡ ಮಾಡಬೇಕಾಗುತ್ತೆ. ಇನ್ನು ನಮಗೆ ಶನಿ ಶನಿ ಅಂದರೆ ಯಾವಾಗಲಾದ್ರೂ ಅಪಮೃತ್ಯು ಕಂಟಕಗಳಿರ್ಬೋದು, ಆರೋಗ್ಯ ಆಯಸ್ಸುಗಳಲ್ಲಿ ಏರುಪೇರಾಗ್ಬೋದು, ದಾರಿದ್ರ್ಯತನ ಬರ್ಬೋದು. ಅದೆಲ್ಲ ನಿವಾರಣೆ ಆಗಬೇಕು ಅಂದರೆ ವಿಶೇಷವಾಗಿ ನಾವು ಇವತ್ತಿನ ದಿನ, ಅದರಲ್ಲೂ ಈ ಮೌನಿ ಅಮಾವಾಸ್ಯೆ ದಿನ ವಿಶೇಷವಾಗಿ ನೀವು ನದಿ ತೀರಗಳಲ್ಲಿ ಇವತ್ತಿನ ದಿನ ಸಾಧ್ಯವಾದರೆ ನಿಮಗೆ ನಿಮ್ಮ ಮನೆಯ ಸುತ್ತಮುತ್ತ ನದಿಗಳಿದೆ ಅಂತ ಅನಿಸಿದ್ರೆ ಅಲ್ಲಿ ನಿಮಗೆ ಹೋಗಿ ಅವಕಾಶ ಇದ್ದು ದೀಪ ಹಚ್ಚೋಕ್ಕೆ ಅವಕಾಶ ಇದೆ ಅಂದರೆ ಖಂಡಿತವಾಗ್ಲೂ ಇವತ್ತಿನ ಸಂಜೆಯ ಸಮಯ ತನಕ ನಿಮಗೆ ಸಮಯ ಇರುತ್ತೆ. ಅಲ್ಲಿ ಹೋದಾಗ ವಿಶೇಷವಾಗಿ ನೀವು ಒಂದು ದೀಪದ ಆರಾಧನೆನ ಮಾಡಬೇಕಾಗುತ್ತೆ. ಅದು ಯಾವ ರೀತಿ ಅಂದರೆ ವಿಶೇಷವಾಗಿ ನೀವು ನಿಮ್ಮ ಮನಸ್ಸಿನ ಇಷ್ಟಾರ್ಥಗಳು ನೆರವೇರಬೇಕು ಅಂತ ಬಯಸೋವಂಥವ್ರು ಇವತ್ತಿನ ದಿನ ನೀವು ನದಿಗಳಲ್ಲಿ ಸ್ನಾನ ಕೂಡ ಮಾಡ್ಬೋದು. ಯಾಕಂದರೆ ಇವತ್ತಿನ ದಿನ ನೀವು ನಿಮ್ಮ ಮನೆಯ ಸುತ್ತಮುತ್ತ ಇರೋಂಥ ನದಿ ಇರ್ಬೋದು, ಕೆರೆ ಇರ್ಬೋದು, ಕಲ್ಯಾಣಿ ಇರ್ಬೋದು, ಅಲ್ಲಿ ನೀವು ಸಮುದ್ರಗಳಲ್ಲಿ ನೀವು ಇವತ್ತಿನ ದಿನ ಸ್ನಾನ ಮಾಡೋದ್ರಿಂದ ನಿಮಗೆ ಮೃತ್ಯು ಕಂಟಕಗಳಿದ್ರೆ, ಪಿತೃದೋಷಗಳಿಂದ ಬರ್ತಾ ಇರೋಂಥ ಸಮಸ್ಯೆಗಳಿದ್ರೆ, ಅಥವಾ ನಿಮಗೆ ಸಾಡೆ ಸಾತಿ ಏನಾದರೂ ನಡೀತಾ ಇದ್ದರೆ, ಅಥವಾ ನಿಮ್ಮ ಜೀವನದಲ್ಲಿ ನಿಮಗೆ ಯಾರ್ದಾದ್ರೂ ಶಾಪಗಳಿದ್ರೆ ಅದೆಲ್ಲ ನಿವಾರಣೆ ಆಗಬೇಕು ಅಂತಂದರೆ ಇವತ್ತಿನ ದಿನ ವಿಶೇಷವಾಗಿ ಮೌನಿ ಅಮಾವಾಸ್ಯೆ ದಿನ ನಾವು ವಿಶೇಷವಾಗಿ ನದಿಗಳಲ್ಲಿ ಸ್ನಾನ ಮಾಡಬೇಕಾಗುತ್ತೆ. ಅಕಸ್ಮಾತ್ ನೀವು ನದಿಗಳಲ್ಲಿ ಸ್ನಾನ ಮಾಡೋಕ್ಕೆ ಆಗಲಿಲ್ಲ ಅಂದವರು ಇವತ್ತಿನ ದಿನ ವಿಶೇಷವಾಗಿ ನಿಮಗೆ ಸಂಜೆ ತನಕ ಸಮಯ ಇರುತ್ತೆ, ಅಂಥವರು ಕೂಡ ನೀವು ಇವತ್ತಿನ ದಿನ ನಾನು ಹೇಳೋ ರೀತಿಯಲ್ಲಿ ಸ್ನಾನದ ವ್ಯವಸ್ಥೆನ ನೀವು ಮಾಡ್ಕೊಬೋದು. ಏನಪ್ಪ ಅಂದರೆ ನಿಮ್ಮ ಮನೆಯಲ್ಲಿರುವಂಥ ನೀರು ಅಂದರೆ ನಿಮ್ಮ ಟ್ಯಾಪಿಂದ ಬರುವಂಥ ನೀರನ್ನು ಒಂದು ಡಬ್ಬುಗೆ ಅಥವಾ ಬಕೆಟ್ಗೆ ನೀವು ಬಿಟ್ಕೊಬೇಕಾಗುತ್ತೆ. ಅದಕ್ಕೆ ಒಂದು ಏಳು ಇಡೀ ಉಪ್ಪನ್ನು ಒಂದು ಇಡಿಯಷ್ಟು ಉಪ್ಪನ್ನು ಹಾಕಬೇಕಾಗುತ್ತೆ. ಏಳು ಅಂತಂದೆ ಸಾರಿ, ಒಂದು ಇಡೀ ಉಪ್ಪನ್ನು ನೀವು ಹಾಕೊಬೇಕಾಗುತ್ತೆ. ಒಂದು ಚಿಟಿಕೆಯಷ್ಟು ಅರಿಶಿಣ ಪುಡಿನ ಹಾಕೊಬೇಕಾಗುತ್ತೆ. ಅದ್ರ ಜೊತೆಗೆ ಒಂದು ಚಿಟಿಕೆಯಷ್ಟು ಕಪ್ಪು ಎಳ್ಳನ್ನು ಬೆರೆಸ್ಕೊಬೇಕಾಗುತ್ತೆ. ಅದರ ಜೊತೆ ಜೊತೆಯಾಗಿ ಬಿಳಿ ಸಾಸಿವೆನ ನೀವು ಸೇರಿಸ್ಕೊಂಡು ಆ ನೀರಿಗೆ ನೀವು ಮಿಶ್ರಣ ಮಾಡಿಕೊಂಡು ಏಳು ಸಾರಿ ನೀವು ಗಂಗಾದೇವಿಯ ಮಂತ್ರನ ನೀವು ಪಠಿಸಿ. ನೀವು ಅಕಸ್ಮಾತು ಗಂಗೆ ಚ ಯಮುನೆ ಚೈವ ಗೋದಾವರಿ ಮಂತ್ರ ಬರಲಿಲ್ಲ ಅನ್ನೋರು ನೀವು ಗಂಗೆನ ನೀವು ಪ್ರಾರ್ಥನೆ ಮಾಡ್ಬೋದು. ಆಮೇಲೆ ಯಮುನೆನ ನೀವು ಪ್ರಾರ್ಥನೆ ಮಾಡಿ ಅದ್ಮೇಲೆ ನೀವು ಸರಸ್ವತಿನ ನೀವು ಪ್ರಾರ್ಥನೆ ಮಾಡಿಬಿಟ್ಟು ಆ ನೀರನ್ನು ನೀವು ಏಳು ಸಾರಿ ಸ್ಪರ್ಶ ಮಾಡಿ ಆ ನೀರಿಂದ ನೀವು ಇವತ್ತಿನ ದಿನ ಸ್ನಾನ ಮಾಡೋದ್ರಿಂದ ಯಾವುದೇ ರೀತಿಯ ಪಾಪಗಳಿರ್ಬೋದು, ಶಾಪಗಳಿರ್ಬೋದು, ಅಥವಾ ನಮ್ಮ ಜೀವನದಲ್ಲಿ ಬರ್ತಾ ಇರೋಂಥ ದುರಾದೃಷ್ಟಗಳಿರ್ಬೋದು, ಅದೆಲ್ಲ ಹೋಗೋದಕ್ಕೆ ಈ ನೀರಿನ ವ್ಯವಸ್ಥೆ ಇವತ್ತು ಅನುಕೂಲ ಮಾಡಿಕೊಡುತ್ತೆ. ಸಾಧ್ಯ ಆದರೆ ನೀವು ಈ ರೀತಿ ಸ್ನಾನದ ವ್ಯವಸ್ಥೆನ ಮಾಡ್ಕೊತೀನಿ ಅನ್ನೋರು ಸಂಜೆ ತನಕ ಸಮಯ ಇರುತ್ತೆ, ನೀವು ಮಾಡ್ಕೊಬೋದು. ಅಕಸ್ಮಾತು ನೀವು ನದಿಲಿ ಸ್ನಾನ ಮಾಡೋವಂಥವ್ರು ನದಿಲಿ ಹೋಗಿ ಸ್ನಾನ ಮಾಡ್ಬೋದು. ಯಾಕೆಂದರೆ ಉಪ್ಪು ಬಂದು ನಮ್ಮ ಋಣಬಾಧೆಗಳಿದ್ರೆ ಆ ಋಣಬಾಧೆಗಳೆಲ್ಲ ಹೋಗೋದಕ್ಕೆ, ರೋಗ ರುಜಿನಗಳು ಹೋಗೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಇನ್ನು ಎಳ್ಳು ಎಳ್ಳು ಬಂದು ನಮಗೆ ಸಾಡೆ ಸಾತಿ ಅಥವಾ ನವಗ್ರಹಗಳಿಂದ ಬರ್ತಾ ಇರೋಂಥ ಸಮಸ್ಯೆಗಳಿದ್ರೆ ಅದೆಲ್ಲ ಹೋಗೋದಕ್ಕೆ ಅದು ಕಾರಣ ಆಗುತ್ತೆ. ಅರಿಶಿಣ ಬಂದು ನಮಗೆ ಗುರುಬಲ ಕೂಡೋದಕ್ಕೆ ಮತ್ತು ನಮ್ಮ ಮನೇಲಿ ಶುಭ ಕಾರ್ಯಗಳಾಗೋದಕ್ಕೆ ಗುರುಗ್ರಹಗಳಿಂದ ರಾಯರ ಅನುಗ್ರಹ ಇರ್ಬೋದು ಅಥವಾ ವಿಷ್ಣುವಿನ ಅನುಗ್ರಹ ಇರ್ಬೋದು, ಅಂಥ ದೇವತೆಗಳ ಆಶೀರ್ವಾದ ನಮಗೆ ಸಿಗೋದಕ್ಕೆ, ಹಂಗೆ ರಾಹು ದೋಷ ಹೋಗೋದಕ್ಕೆ ದುರ್ಗಾ ಮಾತೆ ಇಷ್ಟಪಡೋವಂಥ ಅರಿಶಿಣನ ನಾವು ಬೆರೆಸಿ ಸ್ನಾನ ಮಾಡೋದ್ರಿಂದ ನಮ್ಮಲ್ಲಿರೋಂತಹ ಯಾವುದೋ ಒಂದು ರಾಹು ದೋಷ ಇರ್ಬೋದು, ಕೇತು ದೋಷಗಳಿರ್ಬೋದು, ಅದು ಹೋಗೋದಕ್ಕೆ ಇದು ಪೂರಕವಾಗಿ ಸಹಾಯ ಮಾಡುತ್ತೆ. ಇನ್ನು ನಮಗೆ ಬಿಳಿ ಸಾಸಿವೆ ಬಂದು ಮಾಟ ಮಂತ್ರದ ಪ್ರಯೋಗಗಳಿದ್ರೆ, ಅಂದರೆ ಚಂದ್ರದೋಷಗಳಿದ್ರೆ, ತಂದೆ ತಾಯಿಗಳಿಂದ ಬರ್ತಾ ಇರುವಂಥ ದೋಷಗಳಿದ್ರೆ ಅದೆಲ್ಲ ನಿವಾರಣೆ ಆಗೋದಕ್ಕೆ ಖಂಡಿತವಾಗ್ಲೂ ಅದು ನಮಗೆ ಸಹಾಯ ಮಾಡಿಕೊಡುತ್ತೆ. ಅದನ್ನು ನೀವು ಮಾಡ್ಕೊಬೇಕಾಗುತ್ತೆ. ಈ ರೀತಿ ನೀವು ವಸ್ತುಗಳಿಂದ ನೀವು ಸ್ನಾನ ಮಾಡ್ಬೋದು. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ, ವಿಶೇಷವಾಗಿ ನದಿಗಳಲ್ಲಿ ಇವತ್ತಿನ ದಿನ ಸ್ನಾನಕ್ಕೆ ಹೋಗುವಂಥವ್ರು ತಮ್ಮ ಇಷ್ಟಾರ್ಥಗಳು, ತಮ್ಮ ಬಯಕೆಗಳು ನೆರವೇರಬೇಕು ಅಂತ ಬಯಸುವಂಥವ್ರು ನದಿಯಲ್ಲಿ ಸ್ನಾನ ಮಾಡುವಾಗ ಒಂದು ರೂಪಾಯಿ ನಾಣ್ಯನ ನೀವು ನದಿಗೆ ಎಸೆಯುವಂಥದ್ದನ್ನು ಮಾಡ್ಬೋದು. ನಿಮ್ಮ ಮನಸ್ಸಲ್ಲಿ ಇವತ್ತಿನ ತನಕ ನಾನು ಈ ಕೆಲಸ ನನಗೆ ಆಗಿದೆ ಅಂತ ನಾಳೆ ಆಗಬೇಕು ಅಂತ ಅಂದ್ಕೊಂಡಿರ್ತೀರ, ಅದು ಇವತ್ತಿನ ತನಕ ನಮಗೆ ನೆರವೇರೇ ಇಲ್ಲ, ಇದು ನೆರವೇರಬೇಕಪ್ಪ ಅಂತ ಹೇಳಿ ನೀವು ನೀವು ಪ್ರಾರ್ಥನೆ ಮಾಡಿ ನದಿಗೆ ನೀವು ಆ ಒಂದು ರೂಪಾಯಿ ನಾಣ್ಯನೇ ಎಸೆಯೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅಕಸ್ಮಾತು ನಿಮಗೆ ತಾಮ್ರದ ನಾಣ್ಯಗಳೇನಾದರೂ ಸಿಕ್ಕಿದ್ರೆ ಐದು ತಾಮ್ರದ ನಾಣ್ಯಗಳಿರ್ಬೋದು ಅಥವಾ ಐದು ಹಿತ್ತಾಳೆಯ ಅಂದರೆ ಐದೈದು ರೂಪಾಯಿ ಕಾಯಿನ್ ಇರುತ್ತಲ್ಲ, ಆ ಥರದ್ದೇನಾದರೂ ಕಾಯಿನ್ಗಳಿದ್ರೆ ಅದನ್ನು ನೀವು ಇವತ್ತು ನದಿಗಳಿಗೆ ಹೋಗಿ ಹಾಕೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅದರಲ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಆ ರೀತಿ ಕೂಡ ನೀವು ಮಾಡ್ಬೋದು. ಅಕಸ್ಮಾತು ನಿಮಗೆ ವಿಷ್ಣು ದೇವರು ಮತ್ತು ನಿಮಗೆ ಶ್ರೀನಿವಾಸನ ಆಶೀರ್ವಾದ ಅಥವಾ ಗಂಗೆಯ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಸಿಗಬೇಕು ಅಂತ ಬಯಸುವಂಥವ್ರು ನದಿಗಳಲ್ಲಿ ಇವತ್ತು ವಿಶೇಷವಾಗಿ ನಿಮಗೆ ಇಷ್ಟ ಆದಂತಹ ಸಾವಂತಿಗೆ ಹೂವು ಇರ್ಬೋದು, ತುಳಸಿ ಇರ್ಬೋದು ಅಥವಾ ಮಲ್ಲಿಗೆ ಹೂಗಳಿರ್ಬೋದು, ಅಂಥವುಗಳನ್ನು ನೀವು ಗಂಗಾ ಮಾತೆಗೆ ನೀವು ಸಮರ್ಪಣೆ ಮಾಡೋದ್ರಿಂದ.
ಗುಲಾಬಿಗಳಿರ್ಬೋದು, ಅಥವಾ ನೀವು ಬಯಸೋಂಥ ಮಲ್ಲಿಗೆ ಹೂವು ಅಂದರೆ ಸರಸ್ವತಿ ದೇವಿಗೆ ಇಷ್ಟ ಆಗುತ್ತೆ, ಲಕ್ಷ್ಮಿಗೆ ಗುಲಾಬಿ ಅಂದರೆ ಇಷ್ಟ, ಯಮುನೆಗೆ ಬಂದು ಹಳದಿ ಹೂಗಳು ಇಷ್ಟ. ಇಂಥದನ್ನೆಲ್ಲ ನೀವು ಇವತ್ತಿನ ದಿನ ನದಿಗಳಿಗೆ ನೀವು ಸಮರ್ಪಣೆ ಮಾಡುವಂಥದ್ದಿರ್ಬೋದು, ಅಥವಾ ಅರಿಶಿಣ ಕುಂಕುಮಗಳನ್ನು ನೀವು ನಮ್ ನದಿಗೆ ಸಮರ್ಪಣೆ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿಯ ಮೃತ್ಯುಕಂಟಕಗಳು ಅಥವಾ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳಾಗ್ತಾ ಇಲ್ಲ ಅಥವಾ ಕುಟುಂಬದಲ್ಲಿ ಜಗಳ ಇದೆ ಅಂದರೆ ಅದು ನದಿಗಳಲ್ಲಿ ನಾವು ಈ ರೀತಿ ನೀರಿಗೆ ನಾವು ವಿಶೇಷವಾದ ಹೂಗಳನ್ನು ಸಮರ್ಪಣೆ ಮಾಡಿದಾಗ ಆ ರೀತಿಯ ದೋಷಗಳೆಲ್ಲ ಕೂಡ ಹೋಗುತ್ತೆ. ಅದರಲ್ಲೂ ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ಕಷ್ಟ ಖಂಡಿತವಾಗ್ಲೂ ನನಗೆ ಈ ವರ್ಷದಲ್ಲಿ ನನಗಿರುವಂಥ ಕಷ್ಟ ಸಂಪೂರ್ಣವಾಗಿ ನಿವಾರಣೆ ಆಗಬೇಕು ಅಂತ ಬಯಸೋ ಅಂಥವ್ರು ಇವತ್ತಿನ ದಿನ ಏನಾದರೂ ನಿಮ್ಮ ಮನೆಯ ಸುತ್ತಮುತ್ತ ನದಿ ಸಮುದ್ರಗಳಿದ್ರೆ ಒಂದು ಅಡಿಕೆ ಪಟ್ಟಿಯ ಎಲೆನ ನೀವು ತಗೊಬೇಕಾಗುತ್ತೆ. ಆ ಅಡಿಕೆ ಪಟ್ಟಿಯ ಎಲೆಯ ಒಳಗಡೆ ನೀವು ಒಂದು ವಿಳೆದೆಲೆ ಅಥವಾ ಅರಳಿ ಮರದ ಎಲೆನ ನೀವು ಆ ಮ ಅಡಿಕೆ ಪಟ್ಟಿಯ ಎಲೆ ಮೇಲೆ ಹಾಕಿ, ವಿಳೆದೆಲೆ ಇದ್ರೂ ಪರವಾಗಿಲ್ಲ, ಅದನ್ನು ಅದ್ರ ಮೇಲೆ ಹಾಕಿ ನೀವು ಏನು ಮಾಡಬೇಕು ಅಂದರೆ ಇಲ್ಲಿಂದ ಮನೆಯಿಂದ ಹೋಗುವಾಗಲೇ ನೀವು ಒಂದು ಪೌಡ್ರನ್ನ ತಯಾರು ಮಾಡ್ಕೊಬೇಕಾಗುತ್ತೆ. ಯಾವುದಪ್ಪ ಅದು ಪೌಡ್ರು ಅಂದರೆ ಕಪ್ಪು ಎಳ್ಳನ್ನು ನೀವು ಪೌಡ್ರು ಮಾಡ್ಕೊಬೇಕಾಗುತ್ತೆ, ಹುರುಳಿ ಕಾಳನ್ನು ನೀವು ಪೌಡ್ರು ಮಾಡ್ಕೊಬೇಕಾಗುತ್ತೆ. ಅದ್ರ ಜೊತೆಗೆ ನೀವು ಸ್ವಲ್ಪ ನೀವು ಉದ್ದಿನ ಕಾಳು ಅಂದರೆ ಕಪ್ಪು ಉದ್ದಿನ ಕಾಳು ಸಿಗುತ್ತೆ, ಆ ಉದ್ದಿನ ಕಾಳನ್ನು ನೀವು ಮೂರನ್ನು ಸೇರಿಸ್ಬಿಟ್ಟು ಪೌಡ್ರನ್ನ ಮಾಡಿಕೊಂಡು ಅದನ್ನು ನೀವು ದೀಪದ ರೂಪದಲ್ಲಿ ನೀವು ಅದನ್ನು ತಯಾರಿಸ್ಕೊಂಡು ಅಲ್ಲಿ ಹೋಗಿ ನೀವು ಆ ಎಲೆಯ ಮೇಲೆ ಅಥವಾ ಅರಳಿ ಮರದ ಎಲೆಯ ಮೇಲೆ ನೀವು ಆ ದೀಪನ ನೀವು ಇಟ್ಟು ತುಪ್ಪನ ಹಾಕಿ ಮೂರು ಎಳೆಯ ಬತ್ತಿಗಳನ್ನು ಹಾಕಿ ನೀವು ಸಮುದ್ರ ದೇವತೆಗಳು ಅಂದರೆ ನದಿಯಲ್ಲಿರುವಂಥ ಸರಸ್ವತಿ ದೇವಿ, ಗಂಗಾದೇವಿ, ಯಮುನಾ ದೇವಿನ ನೀವು ಪ್ರಾರ್ಥನೆ ಮಾಡಿ ನಿಮ್ಮ ಬೇಡಿಕೆಗಳು ಎಂಥದ್ದಿದೆ, ಏನಾಗ್ತಿದೆ ನಿಮ್ಮ ಜೀವನದಲ್ಲಿ ಅದನ್ನು ನೀವು ಸಮುದ್ರ ದೇವತೆಯ ಮುಂದೆ ನೀವು ಹೇಳ್ಕೊಂಡು ದೀಪ ಹಚ್ಚಿ ಬರೋದ್ರಿಂದ ನಿಮಗೆ ಯಾವುದೇ ರೀತಿಯ ದೋಷಗಳಿದ್ರೆ ಅದು ನಿವಾರಣೆ ಆಗೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅಕಸ್ಮಾತ್ ನಿಮಗೆ ಸಮಯ ಇಲ್ಲ, ನಮಗೆ ಹೋಗೋಕ್ಕಾಗ್ತಾ ಇಲ್ಲ ಅಂತ ನೊಂದ್ಕೊಂಡಿರೋ ಅಂಥವ್ರು ನೀವೇನು ಮಾಡ್ಬೋದು ಅಂದರೆ ಮನೆಯ ಮುಂಭಾಗದಲ್ಲಿ ಇವತ್ತಿನ ಸಂಜೆ ಸಮಯದಲ್ಲಿ ಗೋಧೂಳಿ ಸಮಯದಲ್ಲಿ ನೀವು ಒಂದು ನಿಮ್ಮ ಮನೆಯಲ್ಲಿ ಹೂವಿನ ಕುಂಡದ ಉರುಳಿ ಇರುತ್ತಲ್ಲ, ಆ ಉರುಳಿಗೆ ನೀವು ಶುದ್ಧವಾದ ನೀರನ್ನು ನೀವು ಅದಕ್ಕೆ ಬೆರೆಸ್ಬೇಕಾಗುತ್ತೆ, ಉಯ್ಬೇಕಾಗುತ್ತೆ. ಅದಕ್ಕೆ ನೀವು ಒಂದು ಸ್ವಲ್ಪ ಪನ್ನೀರನ್ನು ನೀವು ಬೆರೆಸಿ ಅದಕ್ಕೆ ನೀವು ಒಂದು ಚಿಟಿಕೆ ಅರಿಶಿಣ ಕುಂಕುಮ ಹಾಕಿ ಒಂದು ರೂಪಾಯಿ ನಾಣ್ಯ ಇರ್ಬೋದು, ಇಲ್ಲ ಐದು ರೂಪಾಯಿ ನಾಣ್ಯಗಳು ಅಂದರೆ ತಾಮ್ರದ ನಾಣ್ಯಗಳಿರ್ಬೋದು, ಅದನ್ನೇ ನೀವು ಸಮುದ್ರ ದೇವತೆ ಅಂತ ನೀವು ಆಹ್ವಾನ ಮಾಡಿ ಆ ನೀರಿಗೆ ನೀವು ಐದು ನಾಣ್ಯಗಳನ್ನು ಹಾಕಿ ಅದರ ಎದುರಿಗೆ ನೀವು ನಾನು ಹೇಳ್ಕೊಟ್ನಲ್ಲ ಅಂದರೆ ಹುರುಳಿ ಹಿಟ್ಟು ಮತ್ತು ಉದ್ದಿನ ಹಿಟ್ಟು ಮತ್ತು ಕಪ್ಪು ಎಳ್ಳಿಂದ ತಯಾರಿಸಿದಂತಹ ದೀಪನ ಕೂಡ ನೀವು ತಯಾರು ಮಾಡಿ ನಿಮ್ಮ ಮನೆಯ ಪ್ರವೇಶ ದ್ವಾರದ ಮುಂದೆ, ಅಂದರೆ ಆ ಹೂವಿನ ಕುಂಡದ ಮುಂದೆ ನೀವು ತುಪ್ಪ ಹಾಕಿ ದೀಪ ಹಚ್ಚೋದ್ರಿಂದನೂ ಕೂಡ ನಿಮ್ಮ ಇಷ್ಟಾರ್ಥಗಳು ನೆರವೇರೋದಕ್ಕೆ ಇದು ಪೂರಕವಾಗಿ ಸಹಾಯ ಮಾಡುತ್ತೆ. ಇನ್ನು ನೀವು ಮನೆಯ ದೇವರಲ್ಲಿ ಅಂದರೆ ನಿಮ್ಮ ಕುಲದೇವತೆ ಇರ್ಬೋದು, ಇಷ್ಟ ದೈವ ಇರ್ಬೋದು, ಅಥವಾ ಗ್ರಾಮ ದೇವತೆ ಇರ್ಬೋದು, ನಿಮಗೆ ಅದರಲ್ಲೂ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಬೇಕು, ವಿಷ್ಣುವಿನ ಸಮೇತ ನಮ್ಮ ಮನೆಗೆ ಅನುಗ್ರಹ ಬೇಕು ಅಂತ ಬಯಸುವಂಥವ್ರು ನಿಮ್ಮ ಮನೆಯ ಮುಂಭಾಗದಲ್ಲಿರೋಂತಹ, ಅಂದರೆ ನೀವು ದೇವರ ಮನೆಯಲ್ಲಿ ಪ್ರವೇಶ ದ್ವಾರದ ಮುಂಭಾಗದಲ್ಲಿ ಅಥವಾ ದೇವರ ವಿಗ್ರಹದ ಮುಂದೆ ನೀವು ಈ ರೀತಿ ದೀಪ ಕೂಡ ಮಾಡ್ಬೋದು. ಅದೇ ಒಂದು ಅಡಿಕೆ ಪಟ್ಟಿಯ ಎಲೆಯ ಮುಂದೆ ನೀವು ಅಥವಾ ಅರಳಿ ಮರದ ಎಲೆ ಹಾಕ್ಬೋದು, ಇಲ್ಲ ಅಂದರೆ ವಿಳೆದೆಲೆನ ನೀವು ಹಾಕಿ ಅದರ ಮೇಲೆ ನೀವು ಏನು ಮಾಡಬೇಕು ಅಂದರೆ ವಿಶೇಷವಾಗಿ ನೀವು ಅವತ್ತು ಇವತ್ತಿನ ದಿನ ಅದಕ್ಕೆ ಒಂದು ಅಕ್ಕಿ ಹಿಟ್ಟನ್ನು ನೀವು ತಗೊಬೇಕಾಗುತ್ತೆ. ಆ ಅಕ್ಕಿ ಹಿಟ್ಟಿನ ಜೊತೆಗೆ ನೀವು ಸ್ವಲ್ಪ ಹಾಲನ್ನು ಕೂಡ ಬೆರೆಸಬೇಕಾಗುತ್ತೆ. ಹಾಲನ್ನು ಬೆರೆಸಿದ ನಂತರ ಸಕ್ಕರೆನ ನೀವು ಪುಡಿ ಮಾಡಿ ಅದಕ್ಕೆ ಬೆರೆಸ್ಕೊಂಡು ಯಾಲಕ್ಕಿ ಕಾಯಿನ ಚೆನ್ನಾಗಿ ಕುಟ್ಟಿ ಅದ್ರ ಒಳಗೆ ಹಾಕಿ ನೀವು ವಿಶೇಷವಾಗಿ ಇವತ್ತಿನ ದಿನ ಅದನ್ನು ನೀವು ದೀಪವಾಗಿ ತಯಾರಿಸಿ ಅದರಲ್ಲೂ ಮೂರು ಬತ್ತಿಗಳನ್ನು ಹಾಕಿ ನೀವು ನಿಮ್ಮ ಕುಲದೇವರ ಮುಂದೆ ಅಥವಾ ನಿಮ್ಮ ಇಷ್ಟ ದೇವರ ಮುಂದೆ ಅಥವಾ ಮಹಾಲಕ್ಷ್ಮಿಯ ಮುಂದೆ ಆ ದೀಪನ ನೀವು ಹಚ್ಚಿ ಅದನ್ನು ನೀವು ವಿಶೇಷವಾಗಿ ನಿಮ್ಮ ಪ್ರಾರ್ಥನೆ ಏನಿದೆ ಅದನ್ನು ನೀವು ತಾಯಿ ಮಹಾಲಕ್ಷ್ಮಿಗೆ ನೀವು ಇವತ್ತು ಸಲ್ಲಿಸೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಆ ದೀಪ ಉರಿದು ತಣ್ಣಗಾದ ನಂತರ ನೀವು ಆ ಬತ್ತಿಗಳನ್ನು ಯಾವುದಾದ್ರೂ ಒಂದು ಹಸಿರು ಗಿಡಕ್ಕೆ ಹಾಕ್ಬಿಟ್ಟು ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ವಿಶೇಷವಾಗಿ ಆ ದೀಪದಲ್ಲಿ ಹುರಿದಿರೋ ಅಂತಹ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿಕೊಂಡು ಅದನ್ನು ಮನೆಯಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರು ಇವತ್ತಿನ ದಿನ ತಿನ್ನೋದ್ರಿಂದ ನಮ್ಮಲ್ಲಿ ಬರುವಂಥ ಚರ್ಮ ವ್ಯಾಧಿಗಳಿರ್ಬೋದು, ಮೃತ್ಯುಕಂಟಕಗಳಿರ್ಬೋದು, ದೋಷಗಳಿರ್ಬೋದು, ಶಾಪಗಳಿರ್ಬೋದು, ಅಥವಾ ನಮಗೆ ಗೊತ್ತಿಲ್ಲದಂಗೆ ಯಾವುದೋ ಒಂದು ಕರ್ಮ ನಮಗೆ ಬಾಧಿಸ್ತಾ ಇದ್ದರೆ ಅದು ನಿವಾರಣೆ ಆಗೋದಕ್ಕೆ ಈ ದೀಪದಿಂದ ತಯಾರಿಸಿದಂತಹ ಹಿಟ್ಟನ್ನು ನಾವು ಇವತ್ತು ಸೇವನೆ ಮಾಡಬೇಕಾಗುತ್ತೆ. ಇನ್ನು ನೀವು ಮನೆಯ ಮುಂಭಾಗದಲ್ಲಿ ಮಾಡಿದಂತಹ ಹುರುಳಿ ಇರ್ಬೋದು, ಉದ್ದಿನ ಕಾಳು ಮತ್ತು ಕಪ್ಪು ಎಳ್ಳಿನಿಂದ ತಯಾರಿಸಿದಂತಹ ದೀಪನ ನೀವು ತದನಂತರ ನೀವು ಹಸುಗೆ ನೀವು ತಿನ್ನಿಸ್ಬೋದು. ಈ ರೀತಿ ನೀವು ಈ ಮೌನಿ ಅಮಾವಾಸ್ಯೆ ದಿನ ಇವತ್ತಿನ ಸಂಜೆಯ ಸಮಯದಲ್ಲಿ ನೀವು ಇದನ್ನು ಮಾಡ್ಕೊಬೇಕಾಗುತ್ತೆ. ನದಿಗೆ ಸ್ನಾನಕ್ಕೆ ಹೋದಂಥ ಸಂದರ್ಭದಲ್ಲಿ ಮನೆಗೆ ಬರುವಂಥ ಸದಸ್ಯರುಗಳು ಯಾರೇ ಇರ್ಬೋದು, ಒಂದಷ್ಟು ಸಿಹಿನ ತಂದು ನಿಮಗೆ ಸರಿ ಅನಿಸಿದ್ರೆ ಯಾರಿಗಾದ್ರೂ ನೀವು ಒಂದಷ್ಟು ಸಿಹಿನ ನೀವು ದಾನ ಮಾಡ್ಬೋದು. ನಿಮಗೆ ಸಾಧ್ಯವಾದಷ್ಟು ಬಡಬಗ್ಗರಿಗೆ ಇವತ್ತು ಎಳ್ಳಿನಿಂದ ತಯಾರಿಸಿದಂತಹ ಉಂಡೆಗಳಿರ್ಬೋದು, ಎಳ್ಳಿನಿಂದ ಮಾಡಿದಂತಹ ಪುಳಿಯೋಗರೆಗಳಿರ್ಬೋದು, ಎಳ್ಳಿನಿಂದ ಮಾಡಿದಂಥ ಯಾವುದೇ ಒಂದು ನೈವೇದ್ಯಗಳನ್ನು ನೀವು ದೇವರ ಮುಂದೆ ಇಟ್ಟು ಅದನ್ನು ನೀವು ಇವತ್ತಿನ ದಿನ ದಾನ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಈ ರೀತಿ ನಾವು ಮೌನ ಮೌನಿ ಅಮಾವಾಸ್ಯೆನ ನಾವು ಈ ರೀತಿ ಮನೆಯಲ್ಲೂ ಕೂಡ ಆಚರಣೆ ಮಾಡ್ಬೋದು, ಇಲ್ಲ ಸಮುದ್ರ ದೇವತೆಗಳ ಮುಂದೆ ನೀವು ಈ ರೀತಿ ಕೂಡ ಆಚರಣೆ ಮಾಡ್ಬೋದು. ನಿಮಗೆ ಯಾವುದು ಸರಿ ಅನಿಸುತ್ತೋ, ನಿಮಗೆ ಯಾವುದು ಮಾಡೋಕ್ಕೆ ಅನುಕೂಲ ಆಗುತ್ತೋ ಅದನ್ನು ಖಂಡಿತವಾಗ್ಲೂ ಇವತ್ತಿನ ದಿನ ಸಂಜೆ ತನಕ ನಿಮಗೆ ಸಮಯ ಇರುತ್ತೆ, ಖಂಡಿತವಾಗ್ಲೂ ಇದನ್ನು ಇದ್ರ ಉಪಯೋಗನ ಪಡ್ಕೊಳ್ಳಿ. ಯಾಕಂದರೆ ವಿಶೇಷ ಯೋಗದಲ್ಲಿ ಬಂದಿರೋಂಥ ಈ ಮಾಘ ಸ್ನಾನಕ್ಕೆ ತುಂಬಾ ಪ್ರಾಮುಖ್ಯತೆ ಇದೆ. ಯಾಕಂದರೆ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಯಾವುದೋ ಒಂದು ರೋಗ ರುಜಿನಗಳಿಗೆ ದುಡ್ಡು ಕಾಸನ್ನು ನಾವು ಖರ್ಚು ಮಾಡೋಕ್ಕಾಗೋದಿಲ್ಲ. ಮಾಟ ಮಂತ್ರದ ಪ್ರಯೋಗ ಅಂತ ಹೇಳಿ ನಿಮ್ಮ ಹತ್ರ ಬೇಕಾದಷ್ಟು ದುಡ್ಡುಗಳನ್ನು ಕಿತ್ಕೊತಾ ಇರ್ತಾರೆ. ಯಾಕಂದರೆ ಅಲ್ಲಿ ಒಂದು ಟೈಮು ನಮ್ಮ ಹಣೆ ಬರದಲ್ಲಿ ಗ್ರಹಗತಿಗಳು ಸರಿ ಇಲ್ದಿದ್ದಾಗ ನಮ್ಮ ಜೀವನದಲ್ಲಿ ನಾವು ನಡೆಸ್ತಿರೋಂಥ ಜೀವನದ ವ್ಯವಸ್ಥೆಯಲ್ಲಿ ಏರುಪೇರುಗಳಾಗ್ಬೋದು, ಜಗಳ ಬರ್ಬೋದು, ಮನಸ್ತಾಪ ಬರ್ಬೋದು, ಕಷ್ಟ ನಷ್ಟಗಳು ಬರ್ಬೋದು. ಅಂಥದನ್ನೆಲ್ಲ ನಾವು ನಿವಾರಣೆ ಮಾಡ್ಕೊಳ್ಳೋಕ್ಕೆ ನಮ್ಮ ಮನೆಯಲ್ಲಿ ಸಿಗುವಂಥ ಚಿಕ್ಕ ಪುಟ್ಟ ವಸ್ತುಗಳಿಂದ ನಾವು ಇದನ್ನು ನಾವು ಖಂಡಿತವಾಗ್ಲೂ ನಿವಾರಣೆ ಮಾಡ್ಕೊಬೋದು ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ನಿಮಗೆ ಇದು ಸರಿ ಅನಿಸಿದ್ರೆ, ನಿಮಗೆ ಮಾಡ್ಕೊಳ್ಳೋಂಥ ಸಮಯ ಇದ್ದು ಅವಕಾಶ ಇದ್ದು ಮಾಡ್ಕೊತೀನಿ ಅಂದರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಪ್ರೀತಿಯ ಧನ್ಯವಾದಗಳು.